ರೀ ಹೊಂಟ್ರಿ, ಜಲ್ದಿ ಬರ್ರಿ.
ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ ಸಂಜೆ ಮುಂದೆ.
ಆ ಜಲ್ದಿ ಬರ್ರಿ. ಆ ಕೆಲಸ ಮುಗಿಸ್ಕೊಂಡು.
ಹ್ಮ್ ಏ ಚಾವಿ ಬಿಟ್ಟು ನೋಡಲ್, ಒಳಗ್ ಚಾವಿ ತಂಬ. ಮಬ್ಬ ಬಡಿಸಿ ಮಗ ಇರೋದು ಒಂದು ಮುಡ್ಕ ಸಾಯಂಕಾಲ ನಡ್ಕಾಚ್ ಹೋಗಿರ್ತಾನೆ ಇವ. ಏ ಚಾವಿ ತಂದೇನೆ?
ಹಾ ಹಾ ತಂದಿರಿ ತಂದಿರಿ ತಗೋರಿ. ಅವೇನ್ರಿ ಎದುರ್ಗಡಿ ಮನ್ಯಾವ ಗಾಡಿ ಸೈಕಲ್ ಏನ್ ಎಲ್ಲಿ ಹಚ್ಚಾನ ಅದನ್ನ ಕೆಡುದನ ಬಿತ್ರಿ ಬಿತ್ತು ಸೈಕಲ್ ಬಿತ್ತು ಬೀಳತೈತ್ ಬಿಡ.
ಅಯ್ಯೋ ಬಿಳಿಸೇ ಬಿಟ್ಟಿ ಅಪ್ಪ. ಏ
ಅಯ್ಯೋ ಬಿಳಿಸೇ ಬಿಟ್ಟೆ ಯಪ್ಪ. ಮತ್ತ ಅಲ್ಲಿ ಸೈಕಲ್ ಹೋಗುವಾಗ ಆಟ ತಂದು ಹಚ್ಚಿರ.
ಏನಾಗ ಅಡ್ಗೆ ಕೋಣೆಗೆ ಇಟ್ಕೊಳ್ಳೇನ? ಮಂಗನ್ ಮಗ ಕಣ್ ಕಾಣಂಗಿಲ್ಲ ಅವನ್ಗ, ಗೊತ್ತಾಗಂಗಿಲ್ಲ ಅವನ್ಗ. ಯಾವಾಗ ನೋಡ್ತಿ ಗಾಡಿ ತಗೊಂಡ್ ಬಂದ್ ಸಾಯಂಕಾಲ ಗುದ್ದೋದ ಗುದ್ದೋದ ಅದು ಮೂರ ಬಟ್ಟೆ ಮಾಡಿ ಸತ್ಯನಾಶ ಮಾಡಿ ಇಡೋರತ್ರಿ ನನ್ನ ಗಂಡ ಹೆಂಡತಿ ನೀವ.
ಯವ್ವ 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 ಎಷ್ಟು ಮಾತಾಡ್ತೀಯ ಬೆಳಗ್ ಬೆಳಗ್ಗೆ ಎದ್ದು? ನಿನ್ ಬಾಯ್ ಐತೆ ಬೊಂಬಾಯ್ ಐತೆ ಬಚ್ಚಲಾಗೈತಲ್ಲ ಅದ.
ಏ ಮುಚ್ಚ ನೀ ಗಟ್ರ ಬಾಯಿನಿಂದ ಫಸ್ಟ್.
ಯಾರು ನನ್ನ ಕಟ್ರತ ಅಂತೀಯ ರೀ? ಗಾಡಿ ಸೈಡ್ ಹಚ್ಚ ಒಂದಿಟ ಹಚ್ಚ ಹಚ್ಚ ಹೋಗ್ರಿ ಗಾಡಿ ಸೈಡ್ ಸೈಡ್.
ಏ ಬಾಳ ಆಗೈತೆ ತಡಿ ಈಕಿದೆ. ತಡಿ ಒಂದ್ ನಿಮಿಷ ಗಾಡಿ ಇಲ್ಲೇ ಸೈಡ್ ಹಚ್ತಾನಿ.
ಏನ್ ಏನ ಏನ ಬಾಳಾಗೈತಿ?
ಏನ್ ಏನ್ ಮೈ ಮೇಲೆ ಬರತ್ತಲ್ಲ, ಮೈ ಮೇಲೆ ಬರತ್ತಲ್ಲ.
ಏನ್
ತಡಿ ತಗಿ ಸರದ್ನಿಂದ ಗಂಡ ಅದಾನವ, ಅವ್ನ್ ಮೈ ಮ್ಯಾಗ ಏನ್ ಹೋಗ್ತಿ? ನಿನ್ ಗಂಡ ಅದ ನೋಡಲ್ಲ ಬಡಸುಟ್ಟಿ ಬಾಡಿ ಆಗಾನ, ಅವ್ನ್ ಮೈ ಮ್ಯಾಗ ಹೋಗ.
ಹಾ ಏ ಬಾಡೆ ಗಿಡ ನಿನ್ನ ಗಂಡ ಬಾಡೆ
ಏ ಹಿರೇವನ್ ಎಲ್ಲ ನೋಡು,
ನನ್ನ ಗಂಡನ್ ಜಿಮ್ ಬಾಡಿ ಐತಿ, ಜಿಮ್ ಬಾಡಿ ಇಷ್ಟೆಲ್ಲ ಒದ್ರಾತನ್ನ. ನಿನ್ ಗಂಡ ಹೊರಗ ಬರುವಲ್ಲ, ನಿನ್ ಗಂಡನ ಬದ್ಲಿ ನಿಮ್ಮ ಮಾವ
ಯಾಕ?
ಇವ ಬಂದ ನೋಡಿಲ್ಲಿ,
ಬಂದ ಬಂದ್
ಹಾ
ಇವ ಒಂದ್ ಒಂದ್
ವಾಯು
ಏನಿದೆ ಅವಾಜ್ ಏನಿದೆ
ನೋಡ್ರಿ
ಈಗ ಇವಂದೊಂದ್
ಮುಂಜಾನಿಂದ?
ಇಲ್ಲಿ ಸಾಯಂಕಾಲ ಬಿಳಿ ಬಿಳಿಸ್ಯಾರ ನಿಮ್ ಮಗಂದ.
ಕೇಳ್ಬೇಕು ಬೆಳಿಗ್ಗೆ ಬೆಳಿಗ್ಗೆ ಎದ್ದ.
ಬಿಳಿಸಿ ಇವ್ರ ಹೆಂಗ ನಮ್ ನಮ್ಗ ಬಾಯಿ ಬಂದಂಗ ಬಾಯಿ ಆಗತ್ತಾರ ಇವ್ರು ಜಿಂಗ ಜಿಂಗಿ.
ಅಲ್ಲೋ ಜಿಂಗ ಜಿಂಗಿ ಅಂತ ಅಲ್ರಿ, ಜಿಂಗ ಜಿಂಗಿ ಅಂತ.
ಜಿಂಗಾ ಜಿಂಗಿ ಜಿಂಗಾ ಜಿಂಗಿ
ನನ್ನ ಗಂಡನ್ ಜಿಮ್ ಬಾಡಿ ಐತಿ, ನಿನ್ನ ಗಂಡ ಜಿಂಗ ಅದಾನ.
ಹಾ ಹೌದ ನೋಡಾತೀನಿ ನಾ ನೋಡಾತೀನಿ.
ಕರಿ ಅವ ಎಲ್ಲ ನೋಡುವ ಒಳಗದ ನೋಡುವ.
ಏ ಏ ಇಲ್ಲೇ ಅದಿಲ್ಲ.
ಅಲ್ಲಿ ನೀವು ಮಾವಾರ ಅದಿರಲ್ರಿ,
ಏ ನೀವಲ್ರಿಪಾ, ನಿಮಗ್ ಯಾರು ಮಾತಾಡಕತ್ತಾರ?
ಹಾ, ಮತ್ ಸೈಕಲ್ ಬಿಳಿಸಿ ಅಂತಲ್ಲ.
ಹಾ ಒಂದ್ ನಿಮಿಷ, ಸಾಯಂಕಾಲ ಇದ್ರಿ ಇಲ್ಲಿ ಮನಿ ಮುಂದ್ ಹಚ್ಚಿದ್ರೆ ಅಲ್ಲಿ ಸೈಡ್ ಇಟ್ಕೋಬೇಕ.
ಹಾ,
ನಾವ್ ಹೋಗ್ತಿರ್ತೇವೆ ಬೆಳಿಗ್ಗೆ ಎದ್ದ ಕೆಲ್ಸ.
ನೀನು ಗಾಡಿ ಒಳಗ್ ಇಟ್ಕೋಬೇಕ.
ಎಲ್ಲಿ ಇಟ್ಕೊಳೋದು? ಸುಮ್ಮನೆ ರೋಡ್ ಇದ್ದ ರೋಡ್ನಾಗ ಇಳ್ಲಾರ್ದ ಏನ ಮನ್ಯಾಗ ಅಡ್ಗಿ ಕೋಣೆಗೆ ಒಯ್ದು ಇಟ್ಕೊಳೋದು?
ಹಾ ರೋಡ್ ಇದ್ರೆ ಹಾ ರೋಡ್ ಹೌದೇ, ಅದಕ್ಕೆ ಗಾಡಿ ಹೊಳ್ಸೋತ ಸ್ವಲ್ಪ ಹತ್ತದ, ಸ್ವಲ್ಪ
ಹಾ ಯಾಕ ನಿಮ್ ಕಣ್ಣಿಲ್ಲ? ದೇವ್ರ ಕಣ್ ಕೊಟ್ಟಿಲ್ಲ ನಿಮಗ?
ಯಾಕ ನಿಂಗ್ ಕೊಟ್ಟಿಲ್ಲ ಕಣ್ಣ, ನಿನ್ ಗಂಡ ಕೊಟ್ಟಿಲ್ಲ ಕಣ್ಣ?
ಹತ್ತತ್ತ.
ಹಾ ಗಂಡ
ಸೈಕಲ್ ಎಬಸ್ ಇಡಾಕ್ ಬರ್ತೈತಿಲ್ಲ.
ಏ ನಿನ್ ಸಾಯಂಕಾಲ ದಿನ ಎಬಸ್ ಇಟ್ಕೊಂಡ್ ಕುಂತ್ರ ಬೆಳಿಗ್ಗೆ ಎದ್ದು ಆಫೀಸ್ಗೆ ಹೋಗುದಿರ್ತದೆ, ಬಾಳ ಕೆಲ್ಸ ಇರ್ತಾವ. ನೀ ಸಾಯಂಕಾಲ ಇಟ್ಕೋಬೇಡ, ಮನಿ ಒಳಗ್ ಹಚ್ಕೊಂಡ್ ನಿನ್ ಮನಿ ಒಳಗ.
ನೀ ಆಫೀಸ್ಗೆ ಹೋಗುದಲ್ಲ, ನನ್ ಮಗ ಗುರ್ತಾತಂದ್ರ ನೋಡ, ಮೊದ್ಲ ಹಾಕೊಂಡ್ ಬಂದಾನ.
ಹಾ ಹಾ ಏನ್ ಮಾಡ್ತಾನ ಮಗ? ಕರಿ ಅವನ, ಕರಿ ಅವನ.
ಈಗ ಹಾಕೊಂಡ್ ಬಂದಾನ ಮೊದ್ಲ ಹೈರೇ ಬಿಡ್ತಾನ ನೋಡ ಬಂದ್
ಏ
ಆಯ್ತ್
ಕಾಸ.
ಕರೀರಿ, ನಿಮ್ ದುಡಿ ದೊಡ್ಡವ್ರ ಅಂತೇಳಿ ನಿಮ್ಗ ಮರ್ಯಾದೆ ಕೊಡಾತ ನಾನೇ.
ಕರೀಲಿ ನಡಿ, ಬರ್ತಾನ ಈಗ.
ಕರೀರಿ ಅವನ್ನ.
ಕರ್ದ ಬಿಡ್ರಿ, ಕರ್ದ ಬಿಡ್ರಿ, ಬಾಳ ಮಾತಾಡತ್ತಾರ ಇವ್ರು, ಕರ್ದ ಬಿಡ್ರಿ ನೀವು.
ನೀ ಕೆಲ್ ನೀ ಕೆಲ್ಸಕ್ ಹೋಗುದ್ ನೋಡ, ಮತ್ತ ವಜ್ಜೆ ಆಕತ್ ನಿನಗೀಗ.
ಏ ಸಿರಿ ಹೇಳ,
ಅಯ್ಯೋ ಶಿವನ, ಏನ ನಾಕ ಆನಂದ ಗಂಡೇನೋ.
ಹಾ
ಕರಿಯಪ್ಪ ಕರಿ, ನಿನ್ನ ಮಗನ ನೋಡ್ದೇವಂತ ಬಡಸುಂಟಿ ಬೇರಾಗ್ಯಾನ, ಎಷ್ಟ್ ಮಾತಾಡ್ತಿದ್ದಾನಂತ ನಾನ್ರಿ.
ಕರಿತೇನ್ ತಡಿ,
ಆ ಕೊರ್ರಿ ಕೊರ್ರಿ
ಕರಿ
ನನ್ ಮಗ ಕರಿತೇನ್ ತಡಿ, ಕಳಸ್ತೇನೆ ಈಗ
ಅಂಕಲ್ ರೀ.
ಕರಿತೀನಿ, ಕರಿ ಕರಿ.
ನೋಡಂತಿ.
ಬಾಳ ಮಾತಾಡಕತ್ತಾರ ನನ್ ಗಂಡ ಬರ್ತಾನೆ ಈಗ. ಆಯ್ತು ನಂಗೆ.
ಯವ್ವ, ನೋಡ್ಲೇರ ಗಂಡ ಅದಾನು.
ಹಾ
ಬಂದ್ರಿ ಅಕ್ಕಿ ಗಂಡ.
ಬಂದ ನೋಡಲ್ಲಿ.
ಏ ಏನಾತ?
ನೋಡ್ರಿ ಸೈಕಲ್ ಬೀಳ್ಸ್ಯಾರ ಅವ್ರ. ಎದಕ್ ಬೀಳ್ಸಿರ ಅಂದ್ರ ಉಲ್ಟಾ ಪಲ್ಟಾ ನಮಗ್ ಮಾತಾಡತಾರ ಇವ್ರು ಗಂಡ ಹೆಂಡತಿ ಸೇರಿ.
ಬಾಳ ಕಡೆ ಬಾಯ್ ಕಡೆ.
ಏನಾತ್ಲಿ? ಯಾಕಡೆ? ಏ ಆ ಸೈಕಲ್ ಹಲ್ಸಿರ್ ನಾ ಏನ್ ಮಾಡಿಲ್ಲಿ?
ನೀನ್ ಹೆಂಡತಿ ಬಾಜು ಬಿಟ್ಟು ಬಾಯ್ ಕಡೆ ಬಾಯ್ ಕಡೆ.
ಅಲ್ಲಿ ನೀನ ಬಂದಿಲ್ಲ ಅಪ್ಪಿ ಕಡೆ, ನೀನ್ ಏಟೆ ಈ ಕಡೆ ಸರಲ್ಲ.
ನನ್ನ ಹೆಂಡತಿ ಬಾಜು, ನನ್ನ ಹೆಂಡತಿ ಬಾಜು ನಾ ಇರ್ಬೇಕಲ್ಲಿ, ಅಲ್ಲಿ ಬಂದ್ರ ನಾ ಏನ್ ಮಾಡ್ಲಿ?
ಅಲ್ಲ, ದಿನಾ ನನ್ ದಿನಾ ನನ್ ಸೈಕಲ್ ಬೀಳ್ಸೋಕಿ ಒಂದ್ ದಿನ ಅದ ಎಬ್ಬಿಸಿಟ್ಟಿದ್ನಿ.
ಹ, ಎದಕ್ಕೆ ಎಬ್ಸಿಡ್ಬೇಕ? ನಿನ್ ಸೈಕಲ್ ನೀ ಒಳಗೆ ಇಟ್ಕೋಬೇಕ್ಲಿ, ನಿನ್ ಸೈಕಲ್ ನೀ ಒಳಗೆ ಇಟ್ಕೋಬೇಕ. ಅಲ್ಲಿ ದಿನ ಒಂದಕ್ಕ ಎಬ್ಸಿಡ ಆ ದಿನ ಅಂತಂದ್ರೆ ಹ ಹ ಹ ಹ ಏನ್ ಮಾಡವ ನೀ?
ಇಲ್ಲಿ ನೋಡ, ಅದ ಐದ್ನೂರ್ ರೂಪಾಯಿ ಸೈಕಲ್, ಇದು ಇಪ್ಪತ್ತೈದ್ ಸಾವಿರ ರೂಪಾಯಿ ಗಾಡಿ. ಮತ್ ನೋಡು ಬಾಳ ನುಕ್ಸಾನ್ ಆಕೇತಿ.
ಏನ್ ಮಾಡವ? ಏನ್ ಮಾಡವ?
ತೊಂಬರ್
ಏನ್ ಮಾಡವ?
ಏನ್ ಮಾಡವ?
ಸೈಕಲ್ ತೊಂಬರ, ನೀವು ಗುದ್ರಿ ಬೀಳ್ಸ್ರಿ ಇದಕ್ಕ.
ಆ ಬಿಳ್
ಯಾವ್ದು ಯಾವ್ದು ಆ ಸೈಕಲ್
ಹಾ ಹಾ ಬೀಳಿಸ್ತೇವೆ.
ಆ ಸೈಕಲ್ ತೊಗೊಂಡೋಗ್ ನಮ್ ಗಾಡಿ ಹೋದ್ರ
ಬೀಳಿಸಿದ್ರು ಪರವಾಗಿಲ್ಲ, ನಾವು ಪ್ರೆಸ್ಟೀಜ್ ತೆಳಗ್ ಮಾಡ್ಕೊಳಂಗಿಲ್ಲ ನಮ್ದು ಗಾಡಿ.
ಹಾ ಹಾ
ಮ್ಯಾಗ ಮ್ಯಾಗ ಮಾಡ್ಕೊತೇವ
ಏ ಪ್ರೆಸ್ಟೀಜ, ಸುಮ್ನೆ ಹೊಂಟಿ ಆಫೀಸಿಗೆ ಹೋಗ, ಬೆಳಿಗ್ ಬೆಳಿಗ್ಗೆ ತಲೆ ಕೆಡ್ಸಕ್ ಹೋಗ್ಬೇಡ ನಂದ.
ಹ್ಮ್ ಹ ಹ ಹ ದಿನ ಹೋಗ್ತೇನೆ ಆಫೀಸ್ಗೆ, ನೀ ಹೇಳಿದ ಮ್ಯಾಗ ಹೋಗ್ಬೇಕಲ್ಲಿ ನಾನೇ?
ಏ ಯಾಕೆ ಕಚ್ಚಾಡಾಕ್ತಿರೋ?
ಅಲ್ಲ, ದಿನ ಹೋಗ್ತೇನೆ ಆಫೀಸ್ಗೆ.
ಏ ಏ ನಡಿಲೆ ನಡಿಲೆ. ಏ ನೀನು ನಡಿ ಒಳಗ್.
ಹೋದ್ರ
ನಡಿ ನಡಿ ನೀನು ಗಾಡಿ ತಗೋ ನಡಿ ನಿಂದ.
ಏ ನನ್ನ ಮನಿ ಮುಂದ್ ನಾ ನಿಂತೇನಿ ಹೋ ಮಾರಾಯ, ನಿಂದಲಿ ನಿಮ್ಮ
ಅದ ಅಂತ ನಾನು.
ನಿನ್ನ ಮನಿ ಮುಂದ ಬಾ.
ಅಪ್ಪಗ ಮುಂದ್ ಕಳಿಸ್ತೀನಿ ಏನ್ಲಿ ನಿಂದ?
ಇವ ಹಿಂಗ್ ಬಗ್ಗಂಗಿಲ್ಲ, ಇವ
ಹ ಹ
ಹಾ
ಗೊತ್ತಂಗಿಲ್ಲ. ನೀ ನಡೀನಿ.
ಹಿಂಗ ಬಗ್ಗಂಗಿಲ್ಲ ಅಂತ, ಹಿಂಗ ಬಗ್ಗಂಗಿಲ್ಲ.
ಅಪ್ಪಿ ತಪ್ಪಿ ಬಾಜು ಓಣ್ಯಾಗ ಹೋಗಿರಿ ಇಬ್ರು ಕೂಡ್ಸೆ.
ಯಾಕೆ ಯಾಕೆ ಏನಕ್ಕೆ ಬಾಜು ಮನೆಗೆ ಹೋದ್ರೆ
ಆ ನಾಯಿ ಹಿಡಿಯೋರ್ ಬಂದಾರ ನೋಡ, ಹಿಡ್ಕೊಂಡ್ ಹೋಗಾರ ನಿಮ್ಗ.
ಹಾ ನಡೀನಿ.
ಬಲಾ ಬಡ್ಡಿ ಮಗ ನಮ್ಮ ಮಗ ನಾಯಿ ಹಿಡ್ಯಾವಂತಾನಲ್ರಿ. ಎಷ್ಟು ತಿಮುರಿತಿದಿತ್ತಿ ಒಂದು ಮುದುಕುಂದು ಮುದುಗಟ್ಟೆ ಅಂದು
ಸಣ್ಣ ಮಗ ನೋಡಲ್ದ
ಹೌದಾ ಅಂತ ನಾನು.
ಹಂಗ ಕಾಣತಾರ ಇವ್ರು ಇಬ್ರು.
ಒಣ ಬಡಿಗೆದಾನ.
ನಾಯಿ ಹಿಡ್ದ ಹಿಡಿಯೋ ಹಿಡ್ಕೊಂಡು ಹೋಗತ್ತ ಕಾಣತ್ತೀರಿ ನೀವು.
ಅಲ್ರಿ ನಾ ಅಲ್ರಿ ನಾವ್ ನಾಯಿ ಹಿಡಿಯೋರ ಕಡ್ರ ಆಕಿ ಹಂದ್
ಏ
ಏ
ಹಿಡಿಯೋರಂಗದ ಬಿಡ.
ಏ ನೀ ಸತ್ತ ಜೋಣಿಗೆ ಹೆಣ ಇದ್ದಂಗ ಅದಿ ಮತ್ತೆ.
ನಾ ಹೆರಾರ ಬಿಡ್ಲಿ, ನಿನಗೆ ಯಾರು ಹೇಳಾಕತ್ತಾರು?
ಹಾ ಹಾ ಏ
ಕುಂಬಳಕಾಯಿ ಅಂದ್ರ ಹೆಗಲ್ ಹಿಡ್ಕೊಂಡ್ ಯಾಕೆ ಮಾಡಾತಿ?
ಏ ನೀನ ಗಾಡಿ ನಿಂದ ಸೈಕಲ್ ಏನೈತಲ್ಲ ನೀ ಒಳಗ್ ಹಚ್ಕೊ.
ಹಾ ಹಚ್ಕೋ.
ಇಲ್ಲೇ ನಾಳಿಂದ್ರ ಇಲ್ಲಿ ನನ್ನ ಮನೆ ಮುಂದೆ ಇಲ್ಲೇ ಬರಂಗಿಲ್ಲ,
ಏ ಹಚ್ಕೊನಂಗಿಲ್ಲ ಸುಮ್ಮಿರ್ರಿ, ಹಚ್ಕೊನಂಗಿಲ್ಲ ನೋಡ್ರಿ. ನಾವ್ ಇಲ್ಲೇ
ಏ
ಇಲ್ಲೇ ಬರಂಗಿಲ್ಲ.
ಹಚ್ತೇವೆ, ಇಲ್ಲೇ ಹಚ್ತೇವೆ. ಏನ್ ನೋಡ್ರ ನಿಮ್ಮ ಅಪ್ಪಂದೇನೆ, ನಿಮ್ಮ ಅಪ್ಪಂದ ರೋಡ.
ಹಲೋ,
ಇವ ಏನ ಟ್ರಾನ್ಸ್ಫರ್ ಆಗ್ಯಾನ, ಇವ ಹೆಂಗಸು ಜೊತೆನೆ ಮಾಡಾತ ನೀವ.
ಅದ ಓಯ್ ಟ್ರಾನ್ಸ್ಫರ್ ಆಗ್ಯಾನ ಅದ ನಿನ್ ಡೈಲಾಗ್ ಅದ ಮುಂಜಾ. ನಾ ಈಗ ಹೇಳತ್ತೀನಿ, ಸುಳ್ಳಂಗ್ ತಲಿ ಕೆಡ್ಸಕ್ ಕೂಡ ಬದ್ಮಾಸ್ ಸುಳ ಮಗನ. ನಿನ್ ಸೈಕಲ್ ಇದ್ರ ನಿನ್ ಸೈಕಲ್ ನಿನ್ ಮನೆ ಒಳಗೆ ಇಟ್ಕೋ, ಆದ್ ನಂಗೆ ಯಾಕೆ ಕೂಡ.
ಏ ನಾಗೆ ಹೇಳಾತೀನಿ ಕೇಳ, ಬೆಳಿಗ್ ಬೆಳಿಗ್ಗೆ ತಲೆ ಕೆಡ್ಸ್ಬೇಡ ನಂದ.
ಹಾ ಹಾ ಏನಾತ ಬೆಳಿಗ್ಗೆ ಬೆಳಿಗ್ಗೆ ಇದ್ರೆ ಬೆಳಿಗ್ಗೆ ಬೆಳಿಗ್ಗೆ ನಾವು ನಿನ್ಗೆ ಅಷ್ಟ ಬೆಳಿಗ್ಗೆ ಆಗಿಲ್ಲ, ನಮಗೂ ಬೆಳಿಗ್ಗೆ ಆಗೈತಿ, ನಮಗೂ ಕೆಲಸ ಐತಿ, ನಾವೇನ್ ಫಾಲ್ತು ಇಲ್ಲ, ನಿನ್ಗೆ ಅಷ್ಟ ಕೆಲಸ.
ಮತ್ ನೋಡು ಮತ್
ನಾನು ಆಫೀಸ್ಗೆ ಹೊಂಟಿದ್ದೇನೆ.
ಅಲ್ಲ, ಮತ್ ಮುಗುಳಾಗ ಸೊಕ್ಕ ಏನ ಸೈಕಲ್ ಕೆಡವಾಕದ
ಹಾ ನನ್ ಮುಗ್ಳನ್ ಸೊಕ್ಕಲ್ಲ, ನಿನ್ ಮುಗ್ಳನ್ ಸೊಕ್ಕ ಅಲ್ಲಿ ಇಟ್ಟೆ ಹೇಳಲಿ ನೀನ. ಹಾ ಏನಾತ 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 ಏನ್ ಮಾಡವ ನೀನ್?
ನಾಗ ಮತ್ ನೋಡು ಬಾಳ ಆಕೇತಿ.
ಏನ್ ಮಾಡವ?
ಏ ಏ
ಏನಾತ ಏನಾತ?
ಏನ್ ಮಾಡವ?
ಬಿಡ್ರಿ,
ಏನ್ ಮಾಡವ ಹೇಳ,
ಏ ಬಿಡ್ರಿ ಬಿಡ್ರಿ
ಏ
ಏನ್ ಮಾಡವ
ಇರ್ಲಿ ಬರ್ರಿ, ಇರ್ಲಿ ಬರ್ರಿ.
ಸುಮ್ಕುಂದ್ರಲ್ಲಿ.
ಈ ನಾಯಿಗಳ ಜೊತೆ ಏನ್ ನಾವು ಒದ್ರುದು ನಾಯಿ ಯಾಕೆ?
ಅಲ್ರಿ, ಒಂದ್ ಬಡದ್ ಮಗದ್ರ ಮ್ಯಾಗ ಹೋಗ್ತಾನ.
ಏ ತಡಿ, ನಾಯಿ ಅದು ಏನ ಮಾತಾಡತಿ?
ಏ ಬ್ಯಾಡ ಬ್ಯಾಡ. ಏ ನಡೆ, ನೀನ ಬಂದಿರ್ ಕರ್ಕೊಂಡೋಗ.
ಏ ನೀ ಕರ್ಕೊಂಡ್ ಹೋಗ.
ಎಲ್ಲ ಹೋಗ್ಬೇಡ ಅಲ್ಲಿ ಮುಂದಿನವ್ರ ಮನಿ ಮೈ ಮ್ಯಾಗ
ಯಾರ ಮೈ ಮ್ಯಾಗ ರೀ? ಆಕಿ ಏನ್ರಿ ಈಟ್ ಅದಾಳು, ಎಷ್ಟ್ ಹರಡ್ ಹರಡ್ ಬರ್ತಾಳ ಮತ್ತಂಗಂದ್ರ?
ಹಂಗ ತಲೆ ಕೆಡ್ಸ್ಕೊಬೇಡ, ಹಂಗ ಒದರ್ತಿರ್ತಾರ ಅವ್ರು.
ಹ್ಮ್
ಇದನ್ನ ನೋಡಿಲ್ಲ ಕರೆಕ್ಟ್ ನನ್ನ ಮಾತು ಕೇಳ.
ಹ್ಮ್ ಹ್ಮ್ ಹ್ಮ್
ರಾತ್ರಿ ಅವ್ರು ಸಾಯಂಕಾಲ ಹಚ್ಚಿರ್ತಾರಲ್ಲ, ಇವತ್ತು ರಾತ್ರಿ ಎಸ್ಕೇಪ್ ಮಾಡ್ಬಿಡು ನಾವು.
ಹ್ಮ್ ಹ್ಮ್ ಹ್ಮ್
ಅದ ಬೆಳಿಗ್ಗೆ ಎದ್ದು ಈ ಕಿರಿಕಿರಿನೇ ಇರಂಗಿಲ್ಲ.
ನಾವು ಹಂಗಂದಿ ಸೈಕಲ್ ಮೊಳಕಾಕ್ ಹಾಕಿ ಹೋಗಿ ಹಾಕಿ ಬಂದ್ಬಿಡ್ರಿ ಐವತ್ ನೂರ್ ರೂಪಾಯಿ ಬರ್ತೈತೆ.
ಹಾಂ ಹಾಂ ಅದ ಮತ್ತು ನಮ್ದು ಹಾಂ ಸಾಕು, ಗಾಡಿ ಪೆಟ್ರೋಲ್ ಹಾಕೈತದ ಒಂದಿನದ ಅಷ್ಟು ಮಾಡು.
ಗಾಡಿ ಪೆಟ್ರೋಲ್ ಆಗ್ತಿಲ್ಲ, ಒಂದಿನ ಚಿಕನ್ ಊಟ ಆಗ್ತೈತೆ.
ಹೋಗೋಣ ರಾತ್ರಿಗೆ ಎಸ್ಕೇಪ್ ಮಾಡ್ಬಿಡ್ದು ಇವತ್ತದೆ.
ಹ್ಮ್
ಆಯ್ತು, ನಾ ಆಫೀಸ್ಗೆ ಹೋಗ್ಲಿ ಹಂಗಂದ್ರೆ? ಹಾಂ,
ಹೋಗ್ತಿ ರೀ? ಬ್ಯಾಡ್ ಬಿಡ್ರಿಪ್ಪ, ಶನಿಗಳ ಮುಖ ನೋಡೈತಿ, ಎಲ್ಲಿ ಹೋಗ್ತಿ ಬಿಡು, ಬ್ಯಾಡ ಇವತ್ತ.
ಏ ಬ್ಯಾಡ, ಆಫೀಸ್ಗೆ ಹೋಗ್ಬೇಕಾಕೈತಿ. ಸಂಜೆ ಬರ್ತೀನಿ.
ಹ್ಮ್
ನಾಷ್ಟ ಮಾಡ್ಕೊ ನೀನು.
ಹಾ ಮಾಡ್ಕೋತೇನೆ ಮಾಡ್ಕೋತೇನೆ.
ರೀ ಅಲ್ಲ, ಇಷ್ಟು ನೀವು ದುಡಿತೀರಿ, ಒಂದ್ ಗಾಡಿ ತಗೋರಲ್ಲ.
ತಗೊಳ್ಳೋಣ ತಗೊಳ್ಳೋಣ,
ಈಗ ಇದ್ರ ಮೇಲೆ ಅಂತ ಎಷ್ಟು ದಿನ ಅಂತ ಅಡ್ಡಾಡುದು?
ಸರಿ ಸ್ವಲ್ಪ ಟೈಮ್ ಬರ್ತೈತೆ ಅದಕ್ಕೂ.
ಆ ಮುಂದಿನ ಮನೆಯವ್ರ ಹಗ್ಲೆ ಮಗ್ಲೆ ಹಗ್ಲೆ ಮಗ್ಲೆ ಜಾಡ್ ಜಾಡ್ ಓದಿತಾರ ಇದಕ್ಕ.
ಅವ್ರು ಉಸಾಬ್ರನ್ನ ತೆಗ್ಯಾಕ ಹೋಗ್ಬೇಡ, ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಮೂಡ್ ಆಫ್ ಮಾಡ್ತಾರ ಅವ್ರು.
ಒಂದ್ ಸೈಕಲ್ ತಗೊಳೋ ಯೋಗ್ಯತೆ ಇಲ್ಲ, ಗಾಡಿ ನೋಡಿ ಉರ್ಕೊಂತ.
ರೀ ಯಾಕ ಇವ್ರ ಮುಂದಿನ ಮನೆಯವ್ರು ಭಾಳ ಮಾತಾಡತಿಲ್ಲ ನಮಗ?
ಹಾಂ, ಅವ್ರದ್ದು ಭಾಳ ಆಗೈತಿ.
ಇವ ಬೆಳಗ್ಗೆ ಎದ್ದು ಗಾಡಿ ತಗೊಂಡ್ ಹೋಗ್ಬಾರ್ದು, ಇವನ್ ಸ್ಕೂಟಿ ಪಂಚರ್ ಮಾಡ್ಬೇಕು ಇವ್ನ್ ಬೆಳಗ್ಗೆ ಎದ್ದ ನಾವು.
ಹಗರ್ ಹೇಳ, ಅದ ಮಾತು ಹಗರ್ ಹೇಳ. ಇವತ್ತು ರಾತ್ರಿ ಐತಲ್ಲ, ಪಂಚರ್ ಮಾಡೇ ಬಿಡು.
ಕಷ್ಟ ಮಾಡೋಣ.
ಬಾಗ್ಲ ಕಸ ಹೊಡಿಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಬರೇ ಊರ್ ಅಂತಂದ್ರ ಕೆಲ್ಸನ ಆತ, ಬರೇ ಮಾಡೋದು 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 ಮಾಡೋದು. ಅಯ್ಯೋ ನನ್ ಗಾಡಿ ಇಲ್ವೋ, ಯಾರೋ ತಗೊಂಡ್ ಹೋಗ್ಯಾರೋ. ರೀ ರೀ ರೀ
ಏ ಏನಾತ, ಯಾಕೆ ಉದ್ರಾಕತ್ತಿ? ಯಾ ನಮೂನಿ
ಏನಾತ ಏನಾತ ಅಂತೀಯಲ್ಲ, ಬೆಳಗ್ ಬೆಳಗ್ ಎದ್ದ ಬರೇ ಟಿವಿ, ಚಾ ಕುಡಿದು ಟಿವಿ ನೋಡು, ಚಾ ಕುಡಿದು ಇದ ಮಾಡ್ತೀಯಲ್ಲ ಮಾರಾಯ ನೀ.
ಏನಾತ ಏನಾತ?
ಏನಾತಂತಿಯಲ್ಲ, ಕಣ್ ಬಿಟ್ ನೋಡು, ಗಾಡಿ ಕಾಣ್ ಬಂತ.
ಗಾಡಿ
ಅಲ್ಲ ನಮ್ಮಪ್ಪ ವರದಕ್ಷಿಣೆಯಿಂದ ಕೊಡ್ಸಿದ್ ಒಂದ ಗಾಡಿ, ಅದನ್ನು ಎಲ್ಲೋ ಹೋತ. ನಿನಗ್ ಕೊಡ್ಸಿದ್ ಒಂದ್ ಗಾಡಿ ನೆಟ್ಟಗ ಇಟ್ಕೊಳಕ್ ಆಗುದಿಲ್ಲ ಅಲ್ಲೋ, ನನ್ನ ಗಾಡಿ ಹೋತು.
ಏ ಹತ್ತರ ಹತ್ಕೊಂತ ನನಗೆ ಈ ಮುಂದಿನ ಮನೆಯವ್ರ ಮ್ಯಾಲೆ ನನಗೆ ಈಗ ಡೌಟ್ ಬರಾಕತ್ತೈತಿ. ಯಾಕೆ ಹೇಳ? ಮೊನ್ನೆ ಅವ್ರ ಜೊತೆ ಜಗಳ ಆಗೈತಿ, ಇವತ್ತ ನಮ್ ಗಾಡಿ ಇಲ್ಲ.
ಹ್ಮ್ ಹೌದ್ರಿ, ಹೌದು ಹೌದು.
ಅವ್ರೇನ್ರ ಒಪ್ಕೊಂಡ್ರ ಚಲೋ, ಇಲ್ಲ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಕಂಪ್ಲೇಂಟ್ ಕೊಡೋಣ.
ಇಲ್ಲೇ ಯಾಕೆ ಹೋಗಿ ಬೈಲ, ಇಲ್ಲೇ ಬೈತೇನ ನಾ. ನಮ್ಮ ಅಪ್ಪ ಕೊಡ್ಸಿದ್ ಒಂದ ಗಾಡಿ ಹೋತಂಗಂದ್ರ ಗಾಡಿ ಅದನ್ನ ಯಾರೇ ತಂದು ಕೊಡ್ತಾಳ? ಗಾಡಿ ತಗೊಂಡು ಹೋದ ಕಾಲು ಮುರಿಲಿ, ರಕ್ತಗಟ್ಟು ಸಾಕ್ ಬರ್ಲಿ, ಅದಿ ಕೈಗೆ ಹಾವು ಕಡಿಲಿ, ಚೇಳ ಕಡಿಲಿ, ಎಲ್ಲಾರು ಬೈತೀರಿಪ್ಪ ನನ್ನ ಗಾಡಿ ಹೋದು.
ಯಾಕ ಏನಾತ?
ನಾವ್ ಏನಿಲ್ಲ ನೋಡ್ದವ
ಮತ್ ನಮ್ಮ ಮನಿ ಮುಂದೆ ಕೈ ಮಾಡಿ ಹಾಡಾಡ್ಕೊಂಡ ಆತಿಲ್ಲ, ಯಾರು ಸತ್ತಗಿತ್ತಾರೇನ?
ಹ್ಞೂ ಸತ್ತಾರ, ನನ್ನ ಗಾಡಿ ತುಡುಗ್ ಮಾಡ್ಕೊಂಡ್ ಹೋದವ ಅಲ್ಲಿ ಸತ್ತಾನಂತ ರಸ್ತೆದಾಗ.
ಹಾ ಮತ್ತ ಅಲ್ಲಿ ಹೋಗಿ ಆಗ್ಬೇಕ್ ಬೇಡ.
ಅದಕ್ಕ ಯಾರ ನಮ್ಮ ಮನಿ ಮುಂದೆ ಅವ ತುಡುಗ್ ಮಾಡ್ಕೊಂಡ್ ಹೋಗ್ಯಾನು, ಅದಕ್ಕ ಆತನ.
ಯಾರ ನಿಮ್ಮ ಮನಿ ಮುಂದೆ ನಾವ?
ಯಾಕ ಕುಂಬಳಕಾಯಿ ಕಾಳದ ನೀ ಯಾಕೆ ಹೆಗಲ್ ಮುಡ್ಕೊಂಡ್ ನೋಡಾತಿ?
ಹಾ ಮತ್ತೆ ನಮ್ ಕೈ ಮಾಡ್ ಮಾಡಿ ಮಾಡ್ ಮಾಡಿ ಇಲ್ಲೇ ತೋರ್ಸಾತಿಯಲ್ಲ.
ನಿನ್ ಮನಿ ಒಂದೇ ಐತಿ ರೀ, ಹೇಳ್ರಿ. ಸತ್ತಾರ ಮನಿ ಬಗಲ್ದಾಗ ಕುಂತ ಕೂತಿರಲ್ಲ ನಿಮ್ಮ ಮನಿ ಮುಂದೆ.
ಅಲ್ಲ ಗಾಡಿ ಏನಂತ ಗಾಡಿ ಎಲ್ಲಿ ಹೋತಂತ ಯೋಚನೆ ಮಾಡತ್ತಾರ.
ಗಾಡಿ ಯಾ ನನ್ನ ಬಡ್ಡಿ ಮಗ ತಗೊಂಡ್ ಹೋಗ್ಯಾನ ತಂದ ಅವ್ನ್ ಹೇಳ್ತಿ ಹೋಗ್ಲಿ ಹಾಳಾಗಿ
ಏನಾತ?
ಹೊಯ್ಕೋಣ ಆತಾಳ ಇಲ್ಲಿ ಕುಂತ ಬೆಳಗ್ ಬೆಳಗ್ ಬೆಳಗ್
ಕಿತ್ಕೊಂಡ.
ಏ
ಬೆಳಗ್ಗೆ
ಹೋಗೋಲಿ ಬಿಡ, ಅವ್ರದ
ಏನ ಗಾಡಿ ಹೋಗೈತೆ ಅಂತ ನಾ ಕೈ ಮಾಡ್ ಮಾಡಿ ಮಾಡ್ ಮಾಡಿ ನಮ್ಮ ಮನಿಗೆ ತೋರ್ಸಾತಾಳ ಆಕಿ.
ನೀವೇನ್ರ ಗಾಡಿ ತಂದ್ರ ನಮ್ದೆ?
ಹಾ
ನಿಮ್ ಗಾಡಿ ನಾವ್ ಯಾಕೆ ತಗೊಳ್ಳ?
ಹಾ ರಾತ್ರಿ ಇಟ್ಟಿದ್ ಗಾಡಿ ಎಲ್ಲಿ ಹೋತ್ ನಮ್ದ? ಇಲ್ಲೇ ಇಟ್ಟಿದ್ವಿ ನಾವು.
ಹಾ
ಹಾ ನಿನ್ನೆ
ನಿಮ್ಮನೆ ಹೆಚ್ಚಾಗೈತ್ರಿ ಇವ್ರ ತಿಮ್ಮರ್ ಹೆಚ್ಚಾಗೈತಿ ಇವ್ರ್ದ.
ನಮ್ ಸೈಕಲ್.
ಹಾ ಅಯ್ಯೋ ನಮ್ ಸೈಕಲ್ ಕಾಣವಲ್ದ.
ಯವ್ವ ನಿಮ್ದ ಹದಿನೈದು ರೂಪಾಯಿ ಸೈಕಲ್ ಏನ್ ಮಾಡ್ತೀರಿ? ನಮ್ದು ಇಪ್ಪತ್ತು ವರ್ಷ ಆಗೈತಿ.
ಅದ ದೊಡ್ಡದ ನಮಗ ಅದ ಆಸ್ತಿ.
ಯಾವ್ದು ಆಸ್ತಿ?
ಏ ಅದ್ ಹದಿನೈದು ರೂಪಾಯಿ ಸೈಕಲ್ ಹದಿನೈದು ವರ್ಷದಿಂದ ಐತ್ ನಮ್ಮ ಮನ್ಯಾಗದ.
ಹಾ ಹಾ
ಏ ನಿಂದ ಸೈಕಲ್ ಮೋಡ್ಕಾಕ ಹಾಕಾಕ ಮೋಡ್ಕದ ಯಾರು ತಗೊಂಡಿರ್ಬೋದ, ನಮ್ ಗಾಡಿದ ಯೋಚನೆ ಮಾಡು.
ಹ್ಮ್ ಏ ಸರಿ, ನಿಮ್ ಗಾಡಿ ಯೋಚನೆ ಮಾಡಿ ನಾವೇನ್ ಮಾಡ್ಬೇಕ?
ಗಾಡಿ ವಿಚಾರ ಮಾಡು ಮಾರಾಯ.
ನಮ್ ಸೈಕಲ್ ಹೋಗೈತಲ್ಲ.
ಮತ್ ನಿಮ್ ಸೈಕಲ್ ನಾವ್ ಯಾಕೆ ವಿಚಾರ ಮಾಡ್ಬೇಕಾ?
ಹಾ ಮತ್ತ
ಇಲ್ಲ ಯಾಕೆ ಬಂದ್ ಹಾಕತ್ತೀರಿ ನಮ್ ಬಾಗಲ್ದಾಗ?
ಏ ನೀ ಏನ್ ನೋಡಾಕತ್ತ ಕಡಿ ಕಡಿ ಕಡಿ
ನಾವು ಹೋಗ್ತೀರ ಲಬ ಲಬ ಲಬ.
ಇಬ್ರು ಕುಡುಕರ್ ಕಾಣತ್ತೀರ ನನಗ. ಏನಾರ ಏ ಏನ್
ಏ ಕೊಡಿ ಗಿಡಕ್ಕೆ ಯಾವ ಅನ್ನತಿಲ್ಲ.
ಏ ಬರ್ರಿ ಬರ್ರಿ
ಏನಾತ ಏನಾತ?
ಏ ಕೈ ಬಿಡ ನೀ, ಏ ಕೈ ಬಿಡಿ ನಂದ, ಕೈ ಬಿಡ ನೀ,
ನಮ್ದು ಗಾಡಿ ಹೋಗೈತಿಲ್ಲ, ನಮ್ದ ಗಾಡಿ ಹೋಗೈತಿಲ್ಲ, ಗಾಡಿ ಗಾಡಿ
ಏ ಕೈ ಬಿಡ ನೀ ನಂದ.
ಏ ಬಿಡಿ ಬಿಡಿ.
ಹಾ ಶುರುವರ ಮಾಡ್ನಿ.
ಏನಾತ ಏನಾತ ಏನು ಏನ್ ಶುರು
ಏ
ಏನ್ ಏನ
ಮಾಡ್ಬೇಕ?
ಏ ನಡ್ರ.
ಏನ್ ಶುರು ಮಾಡ್ಬೇಕ?
ಏ ಮುಂದೆ ಏನಾತ ಈಗ?
ಏ
ಏನಾತ ಹೇಳಿ?
ಏ ತಡಿಪಾ, ಇವ್ ಏನ್ ನೋಡಿ ಬಿಡ ನಮ್ಮೆ.
ಹಾ, ಎಷ್ಟ್ ಕುಡ್ದಿದ್ದೆ?
ಎಷ್ಟ್ ಕುಡ್ದಿದ್ದಿ? ಹಾ ಸ್ವಲ್ಪ ಕುಡ್ದಿದ್ದಿ, ಫುಲ್ ನಿಶೆ ಆಗಿ ಅಲ್ಲಿ ಬಿಟ್ಟು ಅಲ್ಲಿ ಗಾಡಿ ಬಿಟ್ಟು ಬಂದಿಲ್ಲ.
ಸ್ವಲ್ಪ ಕುಡ್ದಿದ್ದೆ. ಹ್ಮ್.
ಹಾಕ್ ಮಾವು, ಹಾಕ್ ಇನ್ನೊಂದ್ ಹಾಕ್.
ಏ ನೀ ಸೈಕಲ್ ಅಲ್ಲಿ ಬಿಟ್ಟು ಬಂದಿಲ್ಲ ಅಲ್ಲಿ ಕುಡ್ದ ಕಾಸ?
ಸೈಕಲ್ ಕುಡ್ದ.
ಹಾ ಫುಲ್ ಕುಡ್ದ ಕಾಸು ನಿಶೆನಾಗ ಅಲ್ಲಿ ಬಿಟ್ಟು ಬಂದು ಇಲ್ಲ ಜಗಳ ಮಾಡಾಕ್ತೀರಿ ಮನಿ ಮುಂದೆ. ಎಲ್ಲಾರು ಬೇಸರ ಆಗ್ಯಾರ ಇಲ್ಲ. ನಡ್ರ ನಡ್ರಿ ಮನ್ಯಾಗ ಒಳಗ. ಏ ನಡಿ ನೀನು.
ಖತಮ್.
ಏ ನಡ್ರಿ ಇಬ್ರು.
ನಡಿ, ನೀನ್ ಸಂಬಂಧಾಗಿ ಊರ್ ಮಂದಿ ಕಡೆ ಅನ್ಸ್ಕೊಳ್ಳೋದಾತ.
ಏ ಏ ಮತ್ ಬರ್ತಿ ನಡಿ ಒಳಗ.
ಮತ್ ತಲಿ ಬರಾಕತ್ತಿ ನಡಿ. ಹೋಗ್ತಾ ತೋರಿನ, ನೀವ್ ಹೋಗ್ರಿ ಮನಿಗೆ.
ಕುಡ್ದು ನಿಶೆನಾಗ ಬಂದ್ ಕಾಸು ಇಲ್ಲ ಗಲಾಟೆ ಮಾಡ್ಕೊಂಡ್ ನಿಂತು ಬಿಡ್ತೀರಿ.
ಇಲ್ಲ ಮನಿಗ್ ಹೋಗ್ರಿ, ನಮ್ಮ ಮನಿ ಬಾಗಿಲ್ರಿ ಇದ.